Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ನಾ ಕಂಡ MLA AS Ponnanna. Kodagu Dhwani special programme. ಯಶಸ್ವಿ ಶಾಸಕರಾಗಿ 2 ವರ್ಷ ಪೂರೈಸಿದ ಹೆಗ್ಗಳಿಕೆ. ಜನಪ್ರಿಯ ಶಾಸಕರಾಗಿ ಜನರ ಮನಸ್ಸು ಗೆದ್ದ ಕೊಡಗಿನ ಕುವರ. 2 ವರ್ಷದ ಅವಧಿಯ ಸಾಧನೆಗಳು ಏನೇನು? ವೀಕ್ಷಿಸಿ ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮ.
ಪ್ರಿಯ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗೆ ಇದ್ದಾರೆ ಚೆಕ್ಕೇರ ಸುದೀರ್ ಅವರು, ಬಾಬಾ ಎಸ್ಟೇಟ್ ಮಾಲೀಕರು. ಈ ಒಂದು ಕ್ಷೇತ್ರದಲ್ಲಿ ಮತ್ತು ಬೇರೆ ಕ್ಷೇತ್ರದಲ್ಲಿ ಕೂಡ ಹಲವು ಸಂಘ ಸಂಸ್ಥೆಯೊಟ್ಟಿಗೆ ಗುರುತಿಸಿಕೊಂಡು ಸಾಕಷ್ಟು ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆಗೆ ನಾ ಕಂಡ ಶಾಸಕ ಎ.ಎಸ್. ಪೊನ್ನಣ್ಣ ವಿಶೇಷ ಕಾರ್ಯಕ್ರಮದಲ್ಲಿ ಹಲವು ಅಭಿಪ್ರಾಯಗಳನ್ನ ನಾವು ಹಂಚಿಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ಸ್ವಾಗತ, ನಿಮಗೂ ಸ್ವಾಗತ.
ಸರ್, ತಾವು ತಮ್ಮ ತವರು ಕ್ಷೇತ್ರದಲ್ಲಿ ಎ.ಎಸ್. ಪೊನ್ನಣ್ಣವರು ಈಗಾಗಲೇ ಈ ಕ್ಷೇತ್ರದ ಶಾಸಕರಿಗೆ 2 ವರ್ಷ ಪೂರೈಸಿದ್ದಾರೆ. ಸರ್, ನೀವು ಅವ್ರನ್ನ ಹತ್ತಿರದಿಂದ ಕಂಡಾಗೆ ಏನು ಹೇಳ್ಬೋದು ಸರ್ ಅಂತ?
ಮೊದಲನೇದಾಗಿ ನಾನು ಹೇಳುವ ವಿಷಯ ಅಂತ ಹೇಳಿದ್ರೆ, ನಾನು ಯಾವ ರಾಜಕೀಯ ಪಕ್ಷದ ಒಂದು ವ್ಯಕ್ತಿ ಅಲ್ಲ. ನಾನು ಯಾವ
ಯಾವ ಪಕ್ಷದಲ್ಲೂ ಗುರ್ಸ್ಕೊಂಡಿಲ್ಲ.
ಯಾವ ಯಾವ ಪಕ್ಷದಲ್ಲೂ ನಾನು ಗುರುತಿಸಿಕೊಂಡಂಥ ಮನುಷ್ಯನಲ್ಲ. ನನಗೆ ಬೇಕಿರುವ ಒಳ್ಳೆಯ ಕೆಲಸ ಮಾಡುವ ಯಾವ ವ್ಯಕ್ತಿ ಸಿಕ್ಕಿದರೆ ಅವನ ಜೊತೆ ಹೋಗುವಂಥ ಒಂದು ಮನೋಭಾವ ನನ್ನ. ಇಷ್ಟು ಸಮಯ ನಾನು ನಡೆದು ಬಂದ ರೀತಿ ಆ ರೀತಿ ಇದೆ.
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಜೊತೆಗೆ ಇರ್ತೀರಿ.
ಅವ್ರ ಜೊತೆ ನಾನಿರ್ತೇನೆ.
ಓಕೆ,
ಯಾವ ಪಕ್ಷದಲ್ಲಿ ನಾನು ಇದುವರೆಗೂ ನಾನು ಗುರುತಿಸಿಕೊಳ್ಳಲಿಲ್ಲ.
ಇದುವರೆಗೂ ಗುರ್ಸ್ಕೊಂಡಿಲ್ಲ. ಓಕೆ,
ಪೊನ್ನಣ್ಣ ನಮ್ಮ ಈ ಕ್ಷೇತ್ರದ ಶಾಸಕ ಪೊನ್ನಣ್ಣನವರ ವಿಷಯದಲ್ಲಿ ಹೇಳುವುದಾದರೆ, ಬಂದ 2 ವರ್ಷದಲ್ಲಿ ಅವರು ಮಾಡಿದಂಥ ಸಾಧನೆ ಇಷ್ಟು ಸಮಯ ಯಾರು ಮಾಡಿರಲಿಕ್ಕಿಂತ ಇರದಂಥ ಸಾಧನೆಯನ್ನು ಮಾಡಿದ್ದಾರೆ. ಇದಕ್ಕಿಂತ ಮೊದಲು ಇದ್ದ ಶಾಸಕರು ಕೆಲಸ ಮಾಡಲಿಲ್ಲ ಅಂತ ನಾನು ಯಾವ ರೀತಿಯೂ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಮಾಡಿದ್ದಾರೆ. ಆದರೆ ಮೊದಲನೆಯ ಸತಿ ಒಂದು MLA ಆಗಿ ಕೊಡಗಿಗೆ ಪರಿಚಿತರಲ್ಲದ, ತಾನು ಹುಟ್ಟಿ ಬೆಳೆದ ಸ್ಥಳ ಇರ್ಬೋದಷ್ಟೇ, ಬೆಂಗಳೂರಿನಲ್ಲಿ ಓದಿ ಬೆಳೆದು ಅಲ್ಲಿ ವಕೀಲ ವೃತ್ತಿಯನ್ನು ಮಾಡುತ್ತಾ ಇದ್ದು ಕಾರಣಾಂತರ ಯಾವುದೋ ವಿಷಯದಲ್ಲಿ ಕೊಡಗಿಗೆ ಬಂದು ಬರ ಪರಿಹಾರ ವಿಷಯದಲ್ಲಿ ಆಗಲಿ, ಕೋವಿಡ್ ವಿಷಯದಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರು ಕೊಡಗಿಗೆ ಬಂದು ಅವರು ಮಾಡಿದಂಥ ಸೇವೆ ಇದೆ ಅಲ್ವಾ, ಅದನ್ನು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲದಂಥ ಇದು.
ಸಹಕಾರ ಕೊಟ್ಕೊಂಡು ಬಂದರು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ
ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಮಾಡಿದ್ದಾರೆ. ಅವರು MLA ಅಲ್ಲ, ಯಾವುದೂ ಅಲ್ಲ, ರಾಜಕೀಯ ವ್ಯಕ್ತಿಯೂ ಅಲ್ಲ, ತನ್ನ ಸ್ವಂತ ಇಚ್ಛೆಯಿಂದ ಬಂದು ಅದೊಂದು ಕಾರ್ಯವನ್ನು ಮಾಡುತ್ತಾ ಹೋದ್ರಲ್ಲ, ಅದಕ್ಕೆ ಬೆಲೆಯೇ ಕಟ್ಟಲಿಕ್ಕಾಗಲ್ಲ.
ಆ ಪ್ರಮಾಣದಲ್ಲಿ ಮಾಡಿದ್ದಾರೆ,
ಆ ಪ್ರಮಾಣದಲ್ಲಿ ಆವಾಗ ಮಾಡಿದ್ದರು. ಅದನ್ನು ಯಾವುದೋ ಒಂದು ಪಕ್ಷ ಅವ್ರನ್ನ ಗುರುತಿಸಿಕೊಂಡು ಆ ಪಕ್ಷದಲ್ಲಿ ಯಾವ ಪಕ್ಷದಲ್ಲೇ ಇರ್ಬೋದು ಅವರು. ಈಗ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಒಂದು MLA ಆಗಿ ಅವರು ಗುರುತಿಸ್ಕೊಂಡಿದ್ದಾರೆ.
ಕೂರಿಸ್ಕೊಂಡಿದ್ದಾರೆ.
ಇರಲಿ, ಒಂದು ಅಭಿವೃದ್ಧಿ ಕೆಲಸ ನಡೀಬೇಕಂತಂದರೆ ಆ ವ್ಯಕ್ತಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಳ್ಳಬೇಕಾಗುತ್ತದೆ. ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಳ್ಳದೆ ಹೋದರೆ ಅವನಿಗೆ ಯಾವ ವಿಷಯವನ್ನು, ಕೆಲಸವನ್ನು, ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಇದು
ನನ್ನ ಮಾದರಿ ಮನೆಯಲ್ಲೇ ಇದ್ಕೊಂಡು ಇರ್ಬೋದಿತ್ತು, ಅದು ಅವರು ಮಾಡಲಿಲ್ಲ. ಅವರಿಗೆ ಬೇಕಿರುವಂಥ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಗುರುತಿಸಿಕೊಂಡದರಲ್ಲಿ ಅವರು 2 ವರ್ಷದಲ್ಲಿ ಮಾಡಿದ ಸಾಧನೆ ಅತ್ಯದ್ಭುತ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅಷ್ಟು ಕೆಲಸವನ್ನು ಅವರು ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. 5 ವರ್ಷದಲ್ಲಿ ಅವರು ಮಾಡ್ತಾರೆ. ಒಂದೇ ವರ್ಷದಲ್ಲಿ, 2 ವರ್ಷದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಪೂರ ಮಾಡಲಿಕ್ಕೆ ಯಾವ MLAಗೂ ಯಾವ ಅಧಿಕಾರಿಗೂ ಮಾಡಲಿಕ್ಕೆ ಆಗೋದಿಲ್ಲ. ಕಾಲಾವಕಾಶ ತೆಗೆದುಕೊಂಡು ಮಾಡ್ತಾರೆ. ಇಷ್ಟು 2 ವರ್ಷದಲ್ಲಿ, 10 ವರ್ಷದಲ್ಲಿ ಆಗುವಂಥ ಅಭಿವೃದ್ಧಿಯನ್ನು 2 ವರ್ಷದಲ್ಲಿ ಈಗ ಮಾಡಿ ತೋರಿಸಿದ್ದಾರೆ. ಇನ್ನೂ ಕಾಲಾವಕಾಶ ಇದೆ. ಒಂದೇ ದಿವಸ, ಒಂದೇ ವರ್ಷದಲ್ಲಿ ಎಲ್ಲರ ಸಮಸ್ಯೆಗಳನ್ನು ಮುಗಿಸಬೇಕಂತ ಯಾರಿಗೂ ಆಗಲ್ಲ. ಅದಕ್ಕೆ ಕಾಲಾವಕಾಶ ಬೇಕಾಗುತ್ತದೆ. 2 ವರ್ಷ ಮಾಡಿದ ರೀತಿಯನ್ನು ನೋಡ್ತಾ ಬಂದರೆ ಇನ್ನು 5 ವರ್ಷದ, ಇನ್ನು 3 ವರ್ಷದಲ್ಲಿ ಇದರ 3 ಪಾಲು ಕೆಲಸ ಆಗುತ್ತದೆ.
ಆ ಒಂದು ವಿಶ್ವಾಸ ನಿಮಗಿದೆ,
ಆ ವಿಶ್ವಾಸ ನಮಗಿದೆ. ನನಗೆ ಒಬ್ಬನಿಗೆ ಮಾತ್ರ ಅಲ್ಲ, ಎಲ್ಲ ಪಕ್ಷಾತೀತ ಜನರನ್ನು ಕೇಳಿದರೂ ಇದೇ ಮಾತಿರುತ್ತದೆ, ಹೇಳ್ತಾರೆ. ಈಗ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೋದು, ಆದರೆ BJPಯವರು, ದಳದವ್ರನ್ನು, ಯಾರ ಪಕ್ಷದವ್ರನ್ನ ಕೇಳಿದರು ಪೊನ್ನಣ್ಣನ ವಿಷಯದಲ್ಲಿ, ಅಭಿವೃದ್ಧಿ ವಿಷಯದಲ್ಲಿ 2 ಮಾತಿಲ್ಲ.
ಅಭಿವೃದ್ಧಿ ಮಾಡ್ತಾರೆ,
ಅದಕ್ಕೆ ಎಲ್ಲರೂ ಸಾಕ್ಷಿ ಇದೆ. ಆದರೆ ಬಾಯಿ ತೆರೆದು ಹೇಳಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ ಅಷ್ಟೇ, ಹಿಂದೆಟಾಗುತ್ತೆ.
ಹಿಂದೇಟಾಗ್ತಾರೆ,
ನಾನು ಹೇಳಿಬಿಟ್ರೆ ನನ್ನ ಪಕ್ಷ ನನಗೆ ಇದಾಗುತ್ತೆ.
ಏನಾರ ಅನಿಸ್ತಾರೆ
ಆದರೆ ಪ್ರತಿಯೊಬ್ಬ ಆತ್ಮದಲ್ಲಿ, ಮನಸ್ಸಿನಲ್ಲಿ ಅವರ ಆತ್ಮದನ್ನೇ ತೆರೆದು ನೋಡಿದರೆ ಈಗ ಇರುವ ನಮ್ಮ ಪೊನ್ನಣ್ಣ MLA ಅವರ ಕೆಲಸವನ್ನು ಮೆಚ್ಚತಕ್ಕಂಥ ಜನರೇ 90% 10% ಜನ ಮೆಚ್ಚಿರ್ಲಿಕ್ಕಿಲ್ಲ.
ಮನಸ್ಸಲ್ಲಿ ಕೂಡ ಇಲ್ಲ ಅಂತ ಹೇಳಿ ಜಾಸ್ತಿ.
ಅಭಿವೃದ್ಧಿ ವಿಷಯದಲ್ಲಿ ಬರುವಾಗ ಪರ ವಿರೋಧಗಳು ಬಂದೇ ಬರುತ್ತವೆ. ವಿರೋಧ ಪಕ್ಷಗಳ ಕೆಲಸ ಯಾವುದು? ವಿರೋಧ ಪಕ್ಷಗಳ ಕೆಲಸ
ಏನಿದ್ರು ಪ್ರಶ್ನೆ ಮಾಡೋದು.
ಏನಿದ್ದರೂ ಪ್ರಶ್ನೆ ಮಾಡೋದು, ಅದನ್ನು ವಿಮರ್ಶೆ ಮಾಡೋದು, ಅದೇ ಕೆಲಸ ಆಗುತ್ತೆ. ಆದರೆ ಅಭಿವೃದ್ಧಿ ವಿಷಯ ಬಂದಾಗ ಪೊನ್ನಣ್ಣನವರ ವಿಷಯದಲ್ಲಿ ಯಾರೂ ಹಿಂದೆಟ್ಟು ಹಾಕಲ್ಲ, ಏನೇ ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಆ ಥರದ ಕೆಲಸವನ್ನು ಅವರು ಈ 2 ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ.
ಸರ್, ವಿಶೇಷವಾಗಿ ಹೇಳಬೇಕಾದ್ರೆ ಸರ್, ತಮ್ಮ ತವರು ಕ್ಷೇತ್ರ ಇದು ಸರ್. ನಿಮ್ಮ ಚೆಕ್ಕೇರ ಫ್ಯಾಮಿಲಿಗೂ ಅಜ್ಜಿಕುಟ್ಟಿರೋ ಫ್ಯಾಮಿಲಿಗೂ ನಿಮ್ಮ ಒಂದು ಬಂಧುತ್ವ, ಒಂದು ರಿಲೇಷನ್ಶಿಪ್, ನೀವು ಪೊನ್ನಣ್ಣವರೊಟ್ಟಿಗೆ ಮತ್ತು ಅವರ ತಂದೆಯವರೊಟ್ಟಿಗೆ ಸರ್ ರಿಲೇಷನ್ಶಿಪ್, ನೀವು ಅವ್ರನ್ನ ಹತ್ರದಿಂದ ನೋಡೋದಾದ್ರೆ ಯಾವ ರೀತಿ ಸಂಬಂಧ ಇದೆ?
ಈಗ ನಮಗೆ ನಮ್ಮ ಈ ಕೊಡವ ಕೌಟುಂಬಿಕ ನಮ್ಮ ಈ ಹುದಿಕೇರಿ ಮಂಡಲದಲ್ಲಿ ಹೇಳುವುದಂಥ ವಿಷಯದ ಬಂದರೆ, ಅಜ್ಜಿಕುಟ್ಟಿರ ಚಕ್ಕೆರ ಫ್ಯಾಮಿಲಿ ಅಂತ ಹೇಳಿದ್ರೆ ಅದು ಚಕ್ಕೆರ ಫ್ಯಾಮಿಲಿ ಅಜ್ಜಿಕುಟ್ಟಿರ ಆಗುತ್ತೆ, ಅಜ್ಜಿಕುಟ್ಟಿರ ಫ್ಯಾಮಿಲಿ ಚಕ್ಕೆರೆಯೂ ಆಗುತ್ತೆ. ಅಜ್ಜಿಕುಟ್ಟಿರ ಚಕ್ಕೆರ ಅಂತ ಫ್ಯಾಮಿಲಿ ಅಷ್ಟು ಅನ್ಯೋನ್ಯತೆಯಿಂದ ಮೊದಲಿನಿಂದಲೂ ತಲೆ ತಲಾಂತರದಿಂದ ಬೆಳೆದು ಬಂದ ಒಂದು ಸಂಬಂಧ ಅಜ್ಜಿಕುಟ್ಟಿರ ಚಕ್ಕೆರ.
ಸಂಬಂಧ
ಅದರಲ್ಲಿಯೂ ಪೊನ್ನಣ್ಣ ತಂದೆ ತಾಯಿ ಅವರ ನಮ್ಮ ಚಕ್ಕೆರ ಕುಟುಂಬದಲ್ಲಿ ಹೇಳುವಂಥದ್ದು ನನ್ನ ತಂದೆ ಸೋಮಯ್ಯ, ನಮ್ಮ ಮನೆಯಲ್ಲಿ ಇರುವಂಥ ಅಟ್ಯಾಚ್ಮೆಂಟ್ ಕೊಡಗಿನಲ್ಲಿ ಬೇರೆ ಯಾರಿಗೂ ನಮಗೂ ಅವ್ರಿಗೂ ಇರುವಂಥ ಸಂಬಂಧ ಬೇರೆ ಯಾರಿಗೂ ಇಲ್ಲ. ಆದರೆ ನಾವು ಅದನ್ನು ಹೊರಗೆ ತೋರಿಸ್ಪಡೋದಲ್ಲ, ಅವರ ಆತ್ಮಕ್ಕೂ ಗೊತ್ತಿದೆ, ನಮ್ಮ ಆತ್ಮಕ್ಕೂ ಗೊತ್ತಿದೆ.
ಅಷ್ಟು ದೊಡ್ಡ ರಿಲೇಷನ್ಶಿಪ್
ಅಷ್ಟು ದೊಡ್ಡ ಇದು ಅದನ್ನು ಹೇಳಲಿಕ್ಕೆ ಆಗದಂಥ ಒಂದು ಅನ್ಯೋನ್ಯತೆ ಸಂಬಂಧ ನಮ್ಮ ಫ್ಯಾಮಿಲಿಯಲ್ಲಿ ಪೊನ್ನಣ್ಣನವರ ಫ್ಯಾಮಿಲಿಗೆ ಇದೆ.
ಸರ್. ಈಗ ವಿಶೇಷವಾಗಿ ಈ ಒಂದು ತವರು ಕ್ಷೇತ್ರಕ್ಕೆ ಪೊನ್ನಣ್ಣವರ ಅಭಿವೃದ್ಧಿ ಕೆಲಸಗಳು ನಿಮಗೆ ತೃಪ್ತಿ ತಂದಿದೆಯಾ ಸರ್?
ತುಂಬ ತೃಪ್ತಿ ತಂದಿದೆ, ತುಂಬ ತೃಪ್ತಿ ತಂದಿದೆ.
ಓಕೆ,
ಪೊನ್ನಣ್ಣ MLA ಆಗಿ ಬಂದ 2 ವರ್ಷದ ಒಳಗೆ ನಾವು ನಮಗೆ ಏನೆಲ್ಲ ಅವಶ್ಯ ಮೊದಲನೇ ಪ್ರಾಶಸ್ತ್ಯ ಯಾವ ಯಾವ ಕೆಲಸ ಆಗಬೇಕು ಅದನ್ನೆಲ್ಲ ಮಾಡಿ ಕೊಟ್ಟಿದ್ದಾರೆ. ಉದಾಹರಣೆಗೆ ನಮಗೆ ಒಂದು ಅಲ್ಲಿ ವಿದ್ಯುತ್ ನಿಗಮ ಬೇಕಾಗಿತ್ತು, ಅದನ್ನು ನಮಗೆ
ಈ ಭಾಗಕ್ಕೆ ಮಾಡಿದ್ದಾರೆ.
ಅಲರ್ಟ್ ಮಾಡಿಕೊಟ್ಟಿದ್ದಾರೆ. ಜನತಾ ಶಾಲೆಯ ಆಟದ ಮೈದಾನವನ್ನು ನಮಗೆ ಯಾವ ರೀತಿ ಬೇಕೋ ಅದನ್ನು ತಡೆಗೋಡೆ, ಪೆವಿಲಿಯನ್, ವಿದ್ಯುತ್ ಕಂಬದ ಸ್ಥಳಾಂತರ ಅದನ್ನು ಮಾಡಿಕೊಟ್ಟಿದ್ದಾರೆ.
ಗ್ರಾಮೀಣ ರಸ್ತೆಗಳು
ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಮೊದಲು ಅಭಿವೃದ್ಧಿ ಆಗಿತ್ತು, ಅದನ್ನು ಇನ್ನೂ 2 ಪಟ್ಟು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಹುದಿಕೇರಿ ಗ್ರಾಮದಲ್ಲಿ ಇರುವಂಥ ಎಲ್ಲ ದೇವಸ್ಥಾನಗಳು, ಸಂಘ ಎಲ್ಲಿಗೆಲ್ಲ ಯಾವ ಜಾಗಕ್ಕೆಲ್ಲ ಅವರಿಗೆ ಅಭಿವೃದ್ಧಿಯ ಪಥದಲ್ಲಿ ಯಾವುದೆಲ್ಲ ಮುಂದುವರಿಬೇಕೋ ಅದನ್ನು 2 ವರ್ಷದಲ್ಲಿ 90% ಮಾಡಿಕೊಟ್ಟಿದ್ದಾರೆ. ಇನ್ನು 10% ಇರ್ಬೋದು, 100% ಆದರೂ ಪುನಃ ಪುನಃ ಬೇಕಾಗುತ್ತದೆ. ಆದರೆ 2 ವರ್ಷದಲ್ಲಿ ಇಷ್ಟು ಅಭಿವೃದ್ಧಿಯನ್ನು ಮಾಡಿಕೊಟ್ಟಿದ್ದಾರೆ.
ನಿಮಗೆ ತೃಪ್ತಿದಾಯಕವಾಗಿ
ನಮಗೆ ತೃಪ್ತಿ ಇದೆ. ನನಗೆ ಒಬ್ಬನಿಗೆ ಮಾತ್ರ ತೃಪ್ತಿ ಅಲ್ಲ, ನಮ್ಮ ಎಲ್ಲರ ನಾಗರಿಕ ಬಾಂಧವರಿಗೂ ತೃಪ್ತಿ ಇದೆ. ಇನ್ನು ತೃಪ್ತಿ ವಿಷಯದಲ್ಲಿ ಅಂತ ಹೇಳೋದಾದರೆ, 100% ತೃಪ್ತಿಪಡಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಮಾಡಿದ್ದನ್ನು ತೃಪ್ತಿ ಪಟ್ಕೊಳ್ಬೇಕು ನಾವು, ಅಷ್ಟು ಸುಮ್ಮನೆ ತೃಪ್ತಿ ಪಟ್ಕೊಳ್ಳೋದಲ್ಲ. ಮಾಡಿದ್ದನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಇನ್ನೂ ಅವಕಾಶ ಇದೆ. ಅವರು ವಯಸ್ಸು ತುಂಬ ಚಿಕ್ಕದಾಗಿದೆ, ಅವಕಾಶಗಳು ಬೇಕಾದಷ್ಟಿದೆ.
ಸಾಕಷ್ಟು ಅವಕಾಶಗಳು ಇದೆ
ಮೊದಲನೇ MLA ಆಗಿ ಇಷ್ಟು 2 ವರ್ಷದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಗಳು ನಮಗೆ ತುಂಬ ತೃಪ್ತಿ ತಂದಿದೆ.
ಸರ್. ಈಗ ರಾಜಕೀಯವಾಗಿ ಮಾತಾಡಬೇಕಾದ್ರೆ ಸರ್, ಮುಖ್ಯಮಂತ್ರಿ ಜೊತೆಗೆ ಭಾರಿ ಅನ್ಯೋನ್ಯತೆ ಇದೆ. ಈ ಬಾರಿಯ ಮಂತ್ರಿಮಂಡಲದಲ್ಲಿ ಏನಾದರೂ ಒಂದು ಮಂತ್ರಿಗಿರಿ ಸಿಕ್ಕೋ ಸಾಧ್ಯತೆ ಇದೆಯಾ ಸರ್ ತಮಗೆ ಅನಿಸ್ತದ ಅಂತ?
ನನ್ನ ಅನಿಸಿಕೆ ಪ್ರಕಾರ ಪೊನ್ನಣ್ಣನ ಈಗ ಅಲ್ಲಿದ್ದ ವ್ಯವಸ್ಥೆಯನ್ನು ನೋಡಿದ ಆಗ ಪೊನ್ನಣ್ಣನಿಗೆ ಒಂದು ಮಂತ್ರಿ ಸ್ಥಾನ, ಪೊನ್ನಣ್ಣನಂಥ MLAಗೆ ಮಂತ್ರಿ ಸ್ಥಾನ ಸಿಗುವುದು ಅವಶ್ಯಕತೆ ಇರುವಂಥ ವಿಷಯ. ಯಾಕಂತ ಹೇಳಿದರೆ 2 ವರ್ಷದಲ್ಲಿ MLA ಆಗಿ ಅವರು ಮಾಡಿದಂಥ ಸೇವೆ, ಅವರು ಯಾವ ಪಕ್ಷದ MLA MP ಅವ್ರ ಜೊತೆ ಕೇಂದ್ರದಲ್ಲೇ ಆಗಲಿ ರಾಜ್ಯದಲ್ಲೇ ಆಗಲಿ ಎಲ್ಲ MLA MP ಅವರ ಜೊತೆ ಯಾವ ಪಕ್ಷ ಭಿನ್ನ ಭೇದ ಮರೆತು ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವಂಥ ಒಂದು ಸ್ವಭಾವ ಅವರಿಗಿದೆ. ಯಾವ ಪಕ್ಷದ MLAನ ಹೋಗಿ ಕೇಳಬಹುದು ಬೇಕಾದರೆ ಪೊನ್ನಣ್ಣ ಹೇಗೆ ಅಂತ ಹೇಳಿದರೆ ಪೊನ್ನಣ್ಣನಿಗೆ ಒಂದು ಮಾರ್ಕ್ ಜಾಸ್ತಿಯೇ ಇದೆ ನನ್ನ ಅಭಿಪ್ರಾಯ ಪ್ರಕಾರದಲ್ಲಿ. ಯಾವ ಪಕ್ಷದ MLA MP ಅವರನ್ನು ಯಾರನ್ನು ಅವರು ಬೇಡಂತ ಇಟ್ಕೊಳ್ಳಿಲ್ಲ, ಪ್ರತಿಯೊಬ್ಬರ ಜೊತೆ ಅನ್ಯೋನ್ಯ ಅಂತ ಆಗಿದ್ದಾರೆ. MLA ಆದರೆ ಮಂತ್ರಿ ಆಗಿ ಎಷ್ಟು ಕೆಲಸ ಮಾಡ್ಬೋದೋ ಅದರ 2 ಪಟ್ಟು ಕೆಲಸನ MLA ಆಗಿ ಇದ್ದುಕೊಂಡು ಮಾಡಿಕೊಂಡಿದ್ದಾರೆ ಅವರು. ಅದು
ಒಂದು ರೀತಿಯ ಅವರ ಕಾರ್ಯಕ್ಕೆ ಸಿಕ್ಕಿರತಕ್ಕಂಥ ಫಲ,
ಅವರ ಕಾರ್ಯಕ್ಕೆ ಸಿಕ್ಕಿದ ಅಂತ ಪ್ರತಿಫಲ.
ಪ್ರತಿಫಲ
ಅವರ ಯೋಗ್ಯತೆ ಅಷ್ಟಿದೆ. MLA ಆಗಿ ಮಂತ್ರಿಯಾಗಿ ಮಾಡೋದನ್ನು MLA ಆಗಿ ಹೇಗೆ ಮಾಡಬಹುದು ಅಂತ ತೋರಿಸಿಕೊಟ್ಟಂಥ ವ್ಯಕ್ತಿ ಎ.ಎಸ್.
ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ
ಪೊನ್ನಣ್ಣ.
ಸರ್. ಈಗ ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಹಂಚ್ಕೊಂಡಿದ್ರಿ ನಿಮ್ಮ ಸ್ನೇಹಿತರಿಗೆ, ಅದು ವಿಶೇಷವಾಗಿ MLA ಅವರಿಗೆ. ಸರ್, ಕೊಡಗು ಧ್ವನಿ ಮೂಲಕ ಮುಂದೆ ಏನು ಮಾಡಬೇಕು ಅಂತೇಳಿ ಒಂದು ಸಂದೇಶ ಕೊಡ್ಬೋದು ಅಂತ.
ಅವರು ಎ.ಎಸ್. ಪೊನ್ನಣ್ಣನವರು ಭಾಳ ತಿಳುವಳಿಕೆ ಇರುವಂಥ ಜನ ಅವರು. ಅವರ ಪುಸ್ತಕ ಭಂಡಾರ ದೊಡ್ಡದಿದೆ. ಅವರಿಗೆ ನಾನು ಹೇಳಲಿಕ್ಕೆ ಏನೂ ಇಲ್ಲ, ಬಯಸೋದಿಲ್ಲ. ಅವರಾಗೆ ಅವರು ಮಾಡ್ತಾರೆ. ಅವರಿಗೆ ಗೊತ್ತಿದೆ ನಾನು ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನು ನಡೀತಿದೆ ಪ್ರಪಂಚದ ವಿಷಯ ಅವರಿಗೆ ತಿಳಿದಿದೆ. ಅವರು ಮಾಡ್ತಾರೆ. ಅವರಿಗೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಕೊಡಬೇಕಾದಂಥ ಕೆಲಸ ನಮ್ಮಂಥವ್ರದ್ದು. ನಾವು ಇನ್ನು ಈ 3 ವರ್ಷ ಕಳೆದ ಮೇಲೆ ಅವರಿಗೆ ಪುನಃ ಅವಕಾಶ ಸಿಕ್ಕುವಾಗ ನಾವು ಅವ್ರನ್ನ ಪುನಃ ಆರಿಸಿ ಕಳಿಸಿದಂಥ ಸಂದರ್ಭದಲ್ಲಿ ಅವರು ಇದರ ಇನ್ನೂ 10% ಕೆಲಸ ಜಾಸ್ತಿ ಮಾಡ್ತಾರೆ ಅವರು.
ಅವ್ರಿಗೆ
ಅದಕ್ಕೆ ಯಾವ ತೊಂದರೆ ಇಲ್ಲ.
ಪ್ರಿಯ ವೀಕ್ಷಕರೇ, ನಮ್ಮ ಏನು ಚೆಕ್ಕೇರ ಫ್ಯಾಮಿಲಿಗೂ ಮತ್ತು ಅಜ್ಜಿಕುಟ್ಟಿರ ಫ್ಯಾಮಿಲಿಗೂ ಒಂದು ಭಾರಿ ಅನ್ಯೋನ್ಯತೆ ಇದೆ. ಜೊತೆಗೆ ನಾನು ಹತ್ರದಿಂದ ಕೂಡ ಪೊನ್ನಣ್ಣನ ಕಂಡಿದ್ದೀನಿ. ಆ ಮೂಲಕ ಅವರು ಮತ್ತಷ್ಟು ಬೆಳವಣಿಗೆ ಆಗ್ತದೆ. ಅವರಿಗೆ ಏನೂ ಹೇಳೋಂಥದ್ದಿಲ್ಲ, ಅವರಿಗೆಲ್ಲವೂ ಕೂಡ ಜ್ಞಾನ ಭಂಡಾರ ಅಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ಈ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ಕೊಡ್ತಾರೆ. ಯಾವುದೇ ರೀತಿಯ ಜಾತಿ ಭೇದ ಮತ ಮಾಡೋದಿಲ್ಲ, ರಾಜಕೀಯ ಅಂತೂ ಮಾಡೋದಿಲ್ಲ. ಈ ಕ್ಷೇತ್ರಕ್ಕೆ ಅವರ ಇನ್ನಷ್ಟು ಸೇವೆ ಅಗತ್ಯ ಇದೆ ಅಂತೇಳಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ.
ನನ್ನ ಪ್ರಕಾರ ಪೊನ್ನಣ್ಣವರಿಗೆ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ 24 ಗಂಟೆ ಸಾಲೋದ ಇಲ್ಲ ಅಂತ ಆಗುತ್ತೆ, ಸಮಯ ಸಾಲೋದಿಲ್ಲ.
ಸಮಯ ಸಾಲ್ತಾ ಇಲ್ಲ.
ಅಂಥ ಒಂದು ವ್ಯಕ್ತಿಯನ್ನು ನಾನು ಇದುವರೆಗೆ ನೋಡಲಿಲ್ಲ. ಇನ್ನು ಮೇಲೆ ನೋಡ್ಬೋದು, ಬೇರೆಯವ್ರು ನೋಡ್ಬೋದು ಏನೋ ಗೊತ್ತಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ಮಟ್ಟಿಗೆ ಎ.ಎಸ್. ಪೊನ್ನಣ್ಣ ಅವರಿಗೆ ಬಿಡುವಿಲ್ಲದಷ್ಟು ಕೆಲಸ ಇದ್ದುಕೊಂಡು ಅವರು ಎಲ್ಲರ ಜೊತೆ ಹಸನ್ಮುಖಿಯಾಗಿ ಯಾವ ಪಕ್ಷದವರು ಹೋಗಲಿ, ಯಾವ ಸಣ್ಣ ಭಿನ್ನ ಭೇದ ಇಲ್ಲ, ಪಗದ ಜಾತಿಯಲ್ಲಿ ಭಿನ್ನ ಭೇದವಿಲ್ಲ, ಪಕ್ಷದಲ್ಲಿ ಭಿನ್ನ ಭೇದವಿಲ್ಲ, ಕೀಳು ಮೇಲು ಅಂತ ಭೇದ ಭಾವವಿಲ್ಲ.
ಪಕ್ಷದಲ್ಲಿ
ಯಾವ ವ್ಯಕ್ತಿ ಹೋದರೆ ಅವನ ಜೊತೆ ಹಸನ್ಮುಖಿಯಾಗಿ ಮಾತನಾಡುತ್ತಾ ಅವರ ಕಷ್ಟ ಸುಖಗಳನ್ನು ಆಲಿಸಿ ಅವರ ಕಷ್ಟ ಸುಖಗಳನ್ನು ಎಷ್ಟು ಆಗುತ್ತೋ ಅಷ್ಟನ್ನು ಪರಿಹಾರ ಮಾಡುತ್ತಾ ಇದುವರೆಗೆ ನಡೆದುಕೊಂಡು ಬಂದಿರುತ್ತಾರೆ. ಅಂಥ ವ್ಯಕ್ತಿ ಸಿಕ್ಕುವುದು ನಮ್ಮ ಪುಣ್ಯ.
ಅಪರೂಪದಲ್ಲಿ ಅಪರೂಪ,
ಅಪರೂಪದಲ್ಲಿ ಅಪರೂಪದಂಥದ್ದು ವ್ಯಕ್ತಿ ಅಂತ ಹೇಳಿದರೆ ಪೊನ್ನಣ್ಣ ಅಂತ ಹೇಳಿದರೆ ತಪ್ಪಾಗಲಾರದು.
ತಪ್ಪ.
ಬೇರೆ ಜನರು ಇರ್ಬೋದು, ಆದರೆ ಸದ್ಯದ ಮಟ್ಟಿಗೆ ಅವರ ಕಾರ್ಯವೈಖರಿ ನನಗೆ ಮತ್ತು ನಮ್ಮ ಗ್ರಾಮಸ್ಥರಿಗೆ, ನನ್ನ ಸಂಬಂಧಿಕರಿಗೆ ಎಲ್ಲರಿಗೂ ತೃಪ್ತಿ ತಂದಿದೆ. ಇಷ್ಟು ನಾನು ಹೇಳಬಲ್ಲೆ.
ವೀಕ್ಷಕರೇ, ಹಲವು ವಿಚಾರಗಳನ್ನು ನಮ್ಮ ಸುಧೀರ್ ಅವರು ಹಂಚಿಕೊಂಡಿದ್ದಾರೆ. ಒಂದು ಹಸನ್ಮುಖಿ, ಇವರು ಕೂಡ ಒಂದು ಹಸನ್ಮುಖಿ ಕೊಡಗೈ ದಾನಿ ಕೂಡ ಆಗಿ ಈ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ಸುಧೀರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.